Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು ಕೆಲಸ ಎಲ್ಲ ಮುಗಿಸಿ ರೆಡಿ ಆಗಿದ್ದೀನಿ. ಅಮ್ಮ ಮಕ್ಕಳು ಎಲ್ಲ ಮಲಗಿದ್ದಾರೆ. ಇವಾಗ ಅಮ್ಮಂಗೆ ಕಾಫಿ ಇಟ್ಕೊಡ್ಬೇಕು. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಟಿಫನ್ ಏನಪ್ಪ ಅಂದರೆ ಇದ್ಕಿದ ಬೇಳೆ ಪಲಾವು. ನಮ್ಮೂರು ಸ್ಪೆಷಲ್ಲು, ನಮ್ಮೂರ ಕಡೆ ಮಾಡ್ತಾರೆ. ನಮ್ಮೂರ ಸೈಡ್ ಏನಂತಾರಪ್ಪ ಅಂದರೆ ಚಿಲ್ಕವ್ರೆ ಬಾತ್ ಅಂತಾರೆ. ಅಮ್ಮ ಅವರೆಕಾಳು ಅವರೆಕಾಯಿ ತಂದಿದ್ದರು, ಅದರಿಂದ ಇದ್ಕಿ ಇದ್ಕಿ ಮಡಗಿದ್ದಾರೆ ರೆಡಿ ಮಾಡಿ. ಇವಾಗ ಮಾಡಬೇಕು. ಅದಕ್ಕಿಂತ ಮುಂಚೆ ಕಾಫಿ ಇಟ್ಬಿಡ್ತೀನಿ, ಪಾಪ ತುಂಬ ಚಳಿ ಇದೆ. ಇವಾಗ ಕಾಫಿಗೆ ಇಟ್ಟಿದ್ದೀನಿ. ಎಷ್ಟು ಟೈಮ್ ಇದ್ರೂ ಟೈಮೇ ಸಾಲಲ್ಲ, ಟೈಮ್ ಆಗ್ಬಿಟ್ಟೈತೆ. ಅದಕ್ಕೆ ಕಾಫಿಗೆ ಇಟ್ಕೊಂಡೆ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಪಲಾವ್ನ ಯಾವ ಮೆಥಡಲ್ಲಿ ಮಾಡ್ತೀವೋ ಅದೇ ಮೆಥಡಲ್ಲಿ ಮಾಡೋದು ಇದನ್ನ. ಪಲಾವ್ಗೆ ಏನೇನೆಲ್ಲ ಐಟಮ್ಸ್ ಹಾಕ್ತೀವೋ ಅದೇ ಥರ, ಆದರೆ ಇದ್ಕಿದ ಬೇಳೆ ಹಾಕ್ಕೊತೀವಿ ತರಕಾರಿ ಬದಲು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ನಮ್ಮೂರ ಸೈಡಂತೂ ಮಾಡ್ತಾರೆ, ಕೆಲವು ಜನಕ್ಕೆ ಗೊತ್ತಿರಲ್ಲ ಅನಿಸುತ್ತೆ ಈ ರೆಸಿಪಿ. ತಗೋ ಕಾಫಿ ಮಾ. ನಮ್ಮಮ್ಮ ನನ್ನ ಮಗಳಿಗೆ ತಲೆ ಬಚ್ತಾ ಇದ್ದಾರೆ. ಬಂದಾಗೆಲ್ಲ ಹಂಗೇನೆ. ನನ್ನ ಮಗಳು ಮುಂಚೆನೇ ಹೇಳ್ತಾಳೆ, ಅಮ್ಮ ಅವ್ವ ಬರುತ್ತೆ ತಲೆನ ಎಣಸಿ ಬಾಚ್ಕೊತೀನಿ, ಎಣಸ್ ಎಣದಾಕುತ್ತೆ ತಲೆನ ಅನ್ನುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬ ಟೈಮ್ ಆಗಿಬಿಟ್ಟಿತ್ತು. ಅದರಿಂದ ಹಾಗೆ ಹೊರಟೋದೆ. ಇವಾಗ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಾನು ಮಾಲೆ ಹಾಕ್ಸ್ಕೊಳಕ್ಕೆ ಹೋಗಬೇಕು. ನಮ್ಮಮ್ಮ ಮತ್ತು ಶ ಲಕ್ಷ್ಮಿ ಲಕ್ಷ್ಮೀ ಶಕ್ತಿಯವರು ಬಂದಿದ್ದಾರೆ, ಅವರು ಮಾತಾಡ್ತಾ ಇದ್ದಾರೆ. ನಾನು ಇವಾಗ ಮಾಲೆ ಹಾಕ್ಸ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಅಮ್ಮ ಎಲ್ಲ ರೆಡಿ ಮಾಡಿದ್ದಾರೆ, ಏನಿಲ್ಲ ಸ್ನಾನ ಮಾಡಿಕೊಂಡು ಹೊರಡಬೇಕು. ಇವಾಗ ನಾನು ರೆಡಿಯಾಗಿದ್ದೀನಿ. ಇವಾಗ ಹೋಗಬೇಕು ಮಾಲೆ ಹಾಕಿಸ್ಕೊಳ್ಳೋಕ್ಕೆ. ಅದಕ್ಕಿಂತ ಮುಂಚೆ ಮನೇಲಿ ದೀಪ ಹಚ್ಬಿಟ್ಟು, ದೇವ್ರ ದೀಪ ಹಚ್ಬಿಟ್ಟು, ಕಳಸ ಪೂಜ್ಬಿಟ್ಟು, ದೇವ್ರ ದೀಪ ಹಚ್ಬಿಟ್ಟು ಇವಾಗ ಹೊರಡಬೇಕು. ಅಮ್ಮ ಎಲ್ಲ ತೊಳೆದಿಟ್ಟಿದ್ದಾರೆ, ನಮ್ಮಮ್ಮ ಎಲ್ಲ ತೊಳೆದಿಟ್ಟಿದ್ದಾರೆ. ಪೂಜೆ ಒಂದು ಮಾಡ್ಕೋಬೇಕು. ಮಮ್ಮಿ ಕಾಯಿ ಸುಲ್ಕೊ ಬಂದಿದೆಯಾ? ಹೂವನ್ನು ತಂದಿದ್ದೀನಿ, ಇವಾಗ ಪೂಜೆ ಮಾಡಬೇಕು.
ಸುಮ್ಮನಿರ್ಲ, ಮುಚ್ಚ ಬಾಯ ನೀನು, ಮುಚ್ಚು. ಬಾಯಿ ಮೇಲೆ ಬರ್ಸ್ಬಿಟ್ಟನು.
ಅಮ್ಮ.
ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಹೋಗ್ತೀನಿ, ಬಂದು ಪೂಜೆ ಮಾಡ್ತೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಬಂದು ದೀಪ ಹಚ್ತೀನಿ. ಮಾಲೆ ಹಾಕಿಸ್ಕೊಂಡು, ಮೊದಲಾಗೆ ದೀಪ ಹಚ್ಚಲ್ಲ, ಮಾಲೆ ಹಾಕಿಸ್ಕೊಂಡು ಬಂದಾದಮೇಲೆ ದೀಪ ಹಚ್ಚೋದು. ಇವಾಗ ಹೊರಡ್ತಾ ಇದ್ದೀನಿ. ಟೈಮ್ ಬಂದು ಸೆವೆನ್ ತರ್ಟಿ ಆಗಿಬಿಟ್ಟಿದೆ, ಟೈಮ್ ಆಗಿದೆ. ನಾನು ನಮ್ಮ ಅತ್ತಿಗೆ ಮತ್ತು ಲಕ್ಷ್ಮಿ ಬರ್ತಾಯಿದ್ದಾರೆ. ಏನಪ್ಪ ಅಂದರೆ ಲಕ್ಷ್ಮಿ ಅವತ್ತು ಎರುಮುಡಿ ಬ್ಯಾಗ್ ತಂದಿತ್ತಿಲ್ಲ, ಆದ್ದರಿಂದ ಇವತ್ತು ತಗೊಂಡು ಬನ್ನಿ ಶನಿವಾರ ಅಂತ ಗುರುಶಕ್ತಿ ಅವ್ರು ಹೇಳಿದ್ದಾರೆ. ಅದರಿಂದ ಇವಾಗ ಅವ್ರನ್ನೂ ಕರ್ಕೊಂಡು ಹೋಗಬೇಕು, ಟೈಮ್ ಆಗಿಬಿಟ್ಟಿದೆ.
ಇವಾಗ ನಮ್ಮ ಅತ್ತಿಗೆ ಬಳೆ ತಗೋಬೇಕು ಅಂದರು, ಕರ್ಕೊಬಂದಿದ್ದೀನಿ. ಅವರು ಗುರುಶಕ್ತಿ, ಅದರಿಂದ ಯೆಲ್ಲೋ ಕಲರ್ ಸ್ಯಾರಿ ಹಾಕೊಂಡವ್ರೆ. ಅವ್ರದ್ದು ತುಂಬ ವರ್ಷಗಳಾಗಿದೆ ಓಂ ಶಕ್ತಿಗೆ ಹೋಗಿ.
ಆಗ್ತೈತೆ. ಹೋಗ್ರಿ ಹೋಗ್ರಿ. ಓಕೆನಾ?
ಸೋಮವಾರ ಇಡಿಮಿಡಿ ದರ್ಶನ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ.
ಪರಾಶಕ್ತಿ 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 ಪರಾಶಕ್ತಿ
ಓಂ ಶಕ್ತಿ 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 ಓಂ ಶಕ್ತಿ
ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ.
ಇವ್ರದ್ದು ಆಂಟಿದು ಕೊಡು ಕೊಡು. ಇವ್ರ ಕೈಯಲ್ಲಿ ಕೊಡು, ಇಸ್ಕೊಮ್ಮ. ಓಂ ಶಕ್ತಿ ಓಂ ಶಕ್ತಿ
ಪರಾಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಪರಾಶಕ್ತಿ. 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 ಪರಾಶಕ್ತಿ.
ಇನ್ಯಾರು ವಿನಾ?
ಹಳೆ ಸಂಗೀತ ಲಕ್ಷ್ಮಿ.
ಹಿಂಗೆ ದೇವ್ರ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ. ಎದಳು ಮಾಮ ಓಕೆ. ಓಂ ಶಕ್ತಿ ಓಂ ಶಕ್ತಿ.
ಇನ್ಯಾರು ನೆಕ್ಸ್ಟ್? ಅಷ್ಟೇ.
ಅಷ್ಟೇ.
ಓಂ ಶಕ್ತಿ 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 ಓಂ ಶಕ್ತಿ. ಒಬ್ಬೊಬ್ಬರೇ ಬನ್ನಿ.
அவங்க இவங்க இப்பதான் வெளியே போயிட்டு அப்புறமா உள்ள வாங்க.
நான் வீடியோ பண்ணிக்கிறேன்.
பூரா இவங்களுக்கு தான்.
ம் சும்மா போ நீ.
ಕುಡಿಯಮ್ಮ ಕುಡಿಯಮ್ಮ.
மங்களாரத்தி தூக்கம்மா. அஞ்சு மணிக்கெல்லாம் ஷார்ப்பா இருக்கணுங்க. திங்கக்கிழமை காலையில அஞ்சு மணிக்கெல்லாம்.
ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ಹಾಕಿ ಶಕ್ತಿ.
ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಇವಾಗ ನಾನು ಮಾಲೆ ಹಾಕ್ಸ್ಕೊಂಡು ಮನೆಗೆ ಬಂದೆ. ದೇವ್ರ ದೀಪ ಹಚ್ಚಬೇಕು, ಮಾಲೆ ಹಾಕಿಸ್ಕೊಂಡು ಬಂದು ದೀಪ ಹಚ್ಚಬೇಕು ಓಂ ಶಕ್ತಿಗೆ ಅಂತಾರೆ. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ಇವಾಗ ದೀಪ ಹಚ್ಚಬೇಕು. ದೀಪ ಹಚ್ಚಿ ಹ್ಞೂ ಮಗನೇ. ಇವಾಗ ನಾನು ಊಟಕ್ಕೆ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅನ್ನ ಏನು ತಿನ್ನಬಾರ್ದು ಅಂತ ಹೇಳೋರೆ, ಅದರಿಂದ ಅವಲಕ್ಕಿ ಮಾಡಿಕೊಂಡು ತಿನ್ನಬೇಕು. ಫಸ್ಟು ದೀಪ ಪೂಜೆ ಮುಗಿಸ್ಬಿಡ್ತೀನಿ. ಇವಾಗ ನಾವು ಪೂಜೆ ಆಯಿತು. ಹೊಟ್ಟೆಗೆ ಇವಾಗ
ಈರುಳ್ಳಿ ಕುಯ್ಯಂದೇನು ಮತ್ತೆ
ಇವಾಗ ಪೂಜೆ ಆಯಿತು. ಊಟಕ್ಕೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೋಬೇಕು. ಟೈಮ್ ಬಂದು ಅಲ್ಲೇ ಎಷ್ಟು ಟೈ ಎಷ್ಟು ಮಮ್ಮಿ ಟೈಮು? ಹತ್ತು ಗಂಟೆ ಆಗಿದೆ. ಇವಾಗ ಮಾಡಬೇಕು. ಇವಾಗ ಪೂಜೆ ನಾವು ಬಿಡು. ಇವಾಗ ಅವಲಕ್ಕಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತೀನಿ. ಅನ್ನ ತಿನ್ನಂಗಿಲ್ಲ ಅಂತ ಹೇಳಿದ್ದಾರೆ, ಅದರಿಂದ ಮಾತು ನನ್ನ ಮಗ ತುಂಬ ತುಂಟ, ಮಾತು ಕಡಿಮೆ ಮಾಡಿ ಅನ್ನಿ ಅವನ್ನ, ತುಂಬ ಮಾತಾಡ್ತಾನೆ, ಸಿಕ್ಕಾಪಟ್ಟೆ ತುಂಟ. ಇವಾಗ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮಂಚದಿಂದಲೇ ಬಿದ್ದುಬಿಟ್ಟಿರೋನು. ಹೋಗಿ ಹಿಡ್ಕೊಳ್ಳೋಕೆ ಹೋಗಿ ನನಗೂ ಸ್ವಲ್ಪ ಕಾಲು ಲೇಟಾಯಿತು. ನಿಜವಾಗ್ಲೂ ಎರಡು ಮಕ್ಳು ಇಟ್ಕೊಂಡು ಮೇಂಟೈನ್ ಮಾಡೋದು ತುಂಬ ಕಷ್ಟ. ನನ್ನ ಮಗಳು ಇವತ್ತು ಹಾಫ್ ಡೇ, ಸ್ಯಾಟರ್ಡೇ ಅಲ್ವಾ, ಹಾಫ್ ಡೇ. ನನ್ನ ಮಗಳು ಮಧ್ಯಾಹ್ನನೇ ಬಂದಿದ್ದಾಳೆ. ತುಂಬ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಇಬ್ಬರು ಸೇರ್ಕೊಂಡು ನಮ್ಮಮ್ಮಂಗೆ. ಪಾಪ ನಮ್ಮಮ್ಮ ಮನೆ ಕೆಲಸನೂ ಮಾಡ್ಕೊಂಡು ಇಬ್ಬರೂ ನೋಡ್ಕೊಂಡಿದ್ದಾರೆ. ಇವತ್ತು ಮನೆ ಕೆಲಸನೂ ಮಾಡಿ ಇಬ್ಬರೂ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗೈತೆ ಅವ್ರಿಗೂ. ನನ್ನ ಮಗ ತುಂಬ ತೀಟೆ ಆಗ್ಬಿಟ್ಟವನೇ, ಹೆಂಗೆ ಹಿಡಿಯೋದು ಅಂತಲೇ ಗೊತ್ತಿಲ್ಲ. ತೀಟೆ ಮಾಡ್ತಾನೆ, ನಾನಲ್ಲ ಇತ್ತು ಅಂತ ಅವಳ ಮೇಲೆ ಹೇಳ್ತಾನೆ. ಈ ವಯಸ್ಸಿಗೆ ಅಷ್ಟು ಇದಾಗ್ಬಿಟ್ಟವನು, ಹೆಂಗೆ ಮೇಂಟೈನ್ ಮಾಡೋದು ಇಲ್ಲಿ ಕರ್ಕೊಂಬಂದ್ಮೇಲೆ. ಕೆಲವು ಜನ ಹೇಳ್ತೀರಾ ನಿಮ್ಮ ಅಮ್ಮನ ಹತ್ರನೇ ಬಿಡಿ ಪಾಪ, ನಿಮ್ಮಮ್ಮ ಒಬ್ಬರೇ ಆಗ್ತಾರೆ ಅಂತ. ನಿಜವಾಗ್ಲೂ ನಮ್ಮ ಅಮ್ಮಂಗೆ ಪಾಪ ಈಗಲೇ ತುಂಬ ಕಷ್ಟ ಆಗ್ತಾಯಿದೆ ಅವನ್ನ ಮೇಂಟೈನ್ ಮಾಡೋಕ್ಕೆ, ಮುಂದಕ್ಕೆ ಇನ್ನೂ ಕಷ್ಟ ಆಗುತ್ತೆ. ಅದರಿಂದ ಅಮ್ಮಂಗೆ ಇಷ್ಟು ದಿವಸ ಪಾಪ ಅವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಸಾಕು, ಇನ್ಮೇಲೇನು ಬೇಡ, ಕರ್ಕೊಂಬಂದು ಇಕ್ಕೊತೀನಿ ನಾನೇನೆ. ಯಾಕಂದರೆ ಅವನು ಸೈಲೆಂಟಾಗಿರಲ್ಲ, ತುಂಬ ತುಂಟ ಅವನು. ನಮ್ಮಮ್ಮ ಆಗಿದ್ದಕ್ಕೆ ಪಾಪ ಮೇಂಟೈನ್ ಮಾಡ್ತವ್ರೆ, ಬೇರೆ ಯಾರಾದರೂ ಆಗಿದ್ರೆ ಅವನ್ನ ಮೇಂಟೈನ್ ಮಾಡೋಕ್ಕೆ ಆಗ್ತಿತ್ತಿಲ್ಲ.
ಇಷ್ಟು ದಿವಸ ನೋಡ್ಕೊಂಡಿದ್ದಾರೆ ಅವರು, ಒಂದು ಒಂದೂವರೆ ವರ್ಷ ನೋಡ್ಕೊಂಡಿದ್ದಾರೆ. ಇನ್ಮೇಲೆ ನಮ್ಮ ಹತ್ರ ಕರ್ಕೊಬಂದು ಇಕ್ಕೊಂತೀನಿ. ಹಸಿರು ಮೆಣಸಿನ್ಕಾಯಿ ಇತ್ತಲ್ಲ ಎಲ್ಲಿ ಮಮ್ಮಿ? ನೀವೆಲ್ಲಾದರೂ ಇರಿ, ಸೈಲೆಂಟಾಗಿರಿ ಅಷ್ಟೇ. ತುಂಬ ತುಂಟ ಅಪ್ಪ. ಹೇಳಿ.
ಏನು ಸ್ವಾಮಿಗಳೇ?
ಸ್ವಾಮಿ ಅಲ್ಲ, ಶಕ್ತಿ.
ಶಕ್ತಿ.
ಹ್ಞೂ, ಶಕ್ತಿ. ನಿಮ್ಮನ್ನ ಬೈಯಲ್ಲ. ಇನ್ನೊಂದು ಮೂರು ದಿವಸ ಫ್ರೀ ಆಗಿರಿ.
ನಾನು ಬೈಯಲ್ಲ, ನೀನು ಫ್ರೀಯಾಗಿರು.
ಏಯ್, ಮರ್ಯಾದೆ ಕೊಡಬೇಕು ಶಕ್ತಿ ಅವರೇ, ಹಂಗೆಲ್ಲ ಕರೀಬಾರ್ದು.
ಹೌದಾ ಸ್ವಾಮಿಗಳೇ?
ಸ್ವಾಮಿ ಅಲ್ಲ, ಶಕ್ತಿ.
ಎರಡು ಒಂದೇ.
ಶಕ್ತಿ, ಸ್ವಾಮಿ ಅಲ್ಲ.
ಶಕ್ತಿಗಳೇ.
ಹಾಂ,
ಹಾಂ,
ಇನ್ನು ನೀವು ಮೂರು ದಿವಸ ನನ್ನ ಬೈಯೋಕ್ಕಾಗಲ್ಲ ಅಲ್ವಾ?
ಹೊಡೆಯಕ್ಕಾಗಲ್ಲ.
ಏನು ಬೈಯಲ್ಲ ನೀವು.
ಬೈಯಲ್ಲ.
ಹಾಂ, ಇಲ್ಲಾಂದರೆ ಬೈತಿರ್ತಿದ್ರಿ
ನಾನು ಶಕ್ತಿ ಅಂತಾನೆ ಕರಿಬೇಕು.
ಹ್ಞೂ, ಹಾಂ, ಏನಮ್ಮ?
ಅಲ್ವೇನ್ರಿ? ಅಲ್ವಾ ಶಕ್ತಿ ಅವರೇ? ಬೈತಿರ್ತಿದ್ರಿ ಬೈತಿದ್ರಿ ಇಲ್ಲ ಅಂದರೆ ನೀವು ನಮ್ಮನ್ನ.
ಹಾಂ, ಹೌದು
ಅವ್ರು ಹೆಂಗೆ ಇದ್ರು ಬೈಯಲ್ಲ, ಸುಮ್ಮನೆ ರೇಗಿಸ್ತಾ ಇದ್ದೀನಿ ಅಷ್ಟೇ ಅಲ್ವೇನ್ರಿ?
ಹೌದು ಹೌದು.
ಹ್ಞೂ, ಇವಾಗ ತಾನೇ ಬಂದಿದ್ದಾರೆ. ಇವಾಗ ಇವಾಗ ನಾವು ಅವಲಕ್ಕಿ ಉಪ್ಪಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ತಗೋಬೇಕು, ಊಟ ಮಾಡಬೇಕು.
ಕುಡಿಬೇಕಾದ್ರೆ ನಾನು ಎಲ್ಲಿರ್ತೀನಿ.
ನೀವು ಹೋಗಿಪ್ಪ, ಮಲ್ಕೋ ಹೋಗಿ. ಶಕ್ತಿ ಅವ್ರ ಮೇಲೆ ಯಾವಾಗಲೂ ನಿಮ್ಮ ಚಾಡಿ ಹೇಳೋದೇ ಆಯ್ತಲ್ಲ.
ಹೋಗು ಮನಿಗೋ, ಫೋನ್ ನೋಡ್ಕೊ, ಮನಿಗೆ ಹೋಗು, ಆಯಿತು.
ಇವಾಗ ನಮ್ಮದು ಊಟ ಎಲ್ಲ ಮುಗೀತು, ನಾವು ಮಲ್ಕೋತೀವಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.